ಹಿಂದೂ ಅಂದ್ರೆ ಏನು ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ತಾವು ಕೂಡ ಕುಂಕುಮ ಇಲ್ಲದೆ ಬರ್ತೀರಾ, ಏನ್ ಕಾರಣಕ್ಕಾಗಿ?
ಹೆಣ್ಣಿಗೆ ತಾಳಿ ಕುಂಕುಮ ಕಾಲುಂಗ್ರನೇ ಸೀಮಿತನ? ಹಾಗಾದ್ರೆ ಗಂಡು ಮಕ್ಕಳಿಗೇನು? ಕುಂಕುಮ ಇಟ್ಟಿದ ತಕ್ಷಣ ಮಾತ್ರ ಹಿಂದೂ ಅಲ್ಲ, ಹಿಂದೂ ಹಿಂದುತ್ವ ಇಲ್ಲಿರ್ಬೇಕು. ಹೆಣ್ಣು ಬಳೆ ತೊಟ್ಟಿ ಸಂಸಾರ ಮಾಡಕ್ಕೂ ಇರ್ತಾಳೆ, ಹೊರಗಡೆ ನಿಂತ್ಕೊಂಡು ಧ್ವನಿ ಎತ್ತಿ ಹೋರಾಟ ಮಾಡಕ್ಕೂ ಸಿದ್ಧವಾಗಿರ್ತಾಳೆ. ದೇವ್ರ ನನ್ನ ಹಿಂದೆ ಇದೆ, ನನ್ನ ಮುಂದೆ ಆ ಫೋಟೋಸ್ನೇ ಹಾಕಿ ತುಂಬಾ ತುಚ್ಛವಾಗಿ ಸ್ಯಾರಿ ಉಟ್ಟಿರುವಂತ ಫೋಟೋಸ್ನೇ ನನ್ನ ತುಂಬಾ ಕೆಟ್ಟದಾಗಿ ಪ್ರಚಾರ ಕೊಡ್ತಾ ಇರೋದು.
ನನಗೆ ಪ್ರಶ್ನೆ ಮಾಡೋರು ಅಂದ್ರೆ ಬಹಳ ಇಷ್ಟ ಅಂತ, ಅದಕ್ಕೆ ಮತ್ತೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ತಾವು ಹೇಳ್ತಾ ಇದ್ದೀರಾ ಹಿಂದೂ ಪರವಾಗಿ, ಹಿಂದೂ ಅಂದ್ರೆ ಏನು ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ತಾವು ಕೂಡ ಕುಂಕುಮ ಇಲ್ಲದೆ ಬರ್ತೀರಾ, ಏನ್ ಕಾರಣಕ್ಕಾಗಿದೆ?
ಕುಂಕುಮ ಯಾಕೆ ಇಡಬೇಕು?
ಅದು ಹಿಂದುತ್ವದ ಸಂಕೇತ ಅಂತ ಹೇಳ್ತಾರಲ್ವಾ
ಸರ್? ಕುಂಕುಮ ಯಾಕೆ ಇಡಬೇಕು? ಏನ್ ಹಿಂದುತ್ವದ ಸಂಕೇತ?
ಅಲ್ಲ ಈಗ ಯಾವುದೇ ಒಂದು ಧರ್ಮ ಅಂತ ಬಂದಾಗ ಅದಕ್ಕೆ ಅಂತ ಕೆಲವೊಂದು
ಆಯ್ತು, ಯಾಕೆ ಕುಂಕುಮ ಇಟ್ಟೋಗ ನೀವು ನೋಡಿ, ಸೋಷಿಯಲ್ ಮೀಡಿಯಾಗ ಹೋಗಿ ನೋಡಿ, ಶೇರ್ ಮಾಡ್ತೀನಿ, ಅದನ್ನು ಹಾಕ್ಬೇಕು ನೀವು. ಕುಂಕುಮ ಇಟ್ಟೋಗ ನಾನು ಎವ್ರಿ ಟ್ಯೂಸ್ಡೇ ಫ್ರೈಡೆ ಇಡ್ತೀನಿ, ಆಯ್ತಾ? ಇಟ್ಟೋಗ ಏ ಪತಿವ್ರತೆ ತರ ಬಿಲ್ಡಪ್ ಕೊಡ್ತಾರೆ ಅಂತ ಹೇಳ್ತಾರೆ. ಹೆಣ್ಣಿಗೆ ತಾಳಿ ಕುಂಕುಮ ಕಾಲುಂಗ್ರನೇ ಸೀಮಿತನ? ಹಾಗಾದ್ರೆ ಗಂಡು ಮಕ್ಕಳಿಗೇನು? ಗಂಡು ಮಕ್ಕಳಿಗೆ ಏನ್ ಸರ್, ಹೆಣ್ಣು ಮದ್ವೆ ಆಗಿದ್ದಾಳೆ, ಇವಳು ಪತಿವ್ರತೆ ಅಂತ ತೋರ್ಸು ಬಳೆ, ಕುಂಕುಮ, ಹೂವ, ಕಾಲುಂಗ್ರ. ಗಂಡು ಮಕ್ಕಳು ಇವ್ನು ಮ್ಯಾರಿಡೋ ವಿಡೋನೋ ಡಿವೋರ್ಸ್ಡ್ ಅಂತ ಹೆಂಗ್ ಗೊತ್ತಾಗತ್ತೆ? ಇದನ್ ಮಾಡಿ. ಯಾಕೆ ಗಂಡು ಮಕ್ಕಳು ಮಾತ್ರ, ಗಂಡು ಮಕ್ಳು ಮತ್ ಹೆಣ್ಣು ಮಕ್ಕಳನ್ನ ಪತಿವ್ರತೆ ಅಂತಾರಲ್ಲ, ಕೆಟ್ಟ ಕೆಟ್ಟ ಪದನ ಮಾತಾಡ್ತಾರಲ್ಲ. ಹಾಗಾದ್ರೆ ಗಂಡು ಮಕ್ಕಳಿಗೆ ಆ ಬಳೆ ಬೇಡವಾ, ಆ ಕುಂಕುಮ ಬೇಡವಾ? ಹೇಳ್ತಾರೆ ಬಳೆ ತೊಟ್ಟಿ ಬಂದಿಲ್ಲ ಅಂತ. ಹೆಣ್ಣು ಬಳೆ ತೊಟ್ಟಿ ಸಂಸಾರ ಮಾಡಕ್ಕೂ ಇರ್ತಾಳೆ, ಹೊರಗಡೆ ನಿಂತ್ಕೊಂಡು ಧ್ವನಿ ಎತ್ತಿ ಹೋರಾಟ ಮಾಡಕ್ಕೂ ಸಿದ್ಧವಾಗಿರ್ತಾಳೆ. ಹೆಣ್ಣಂದ್ರೆ ನಾಲ್ಕು ಗೋಡೆ ಮಧ್ಯೆ ಪಾತ್ರೆ ತೊಳ್ಕೊಂಡು ಮಕ್ಕಳು ನೋಡ್ಕೊಂಡು ಸಂಸಾರ ಮಾಡ್ಕೊಂಡು ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ, ಹೆಣ್ಣು ಪ್ರತಿ ಒಂದಕ್ಕೂ ಇರ್ತಾಳೆ. ಕುಂಕುಮ ಇಟ್ಟಿದ ತಕ್ಷಣ ಮಾತ್ರ ಹಿಂದೂ ಅಲ್ಲ, ಹಿಂದೂ ಹಿಂದುತ್ವ ಇಲ್ಲಿರ್ಬೇಕು,
ಅಂತರಂಗದಲ್ಲಿ ಇರೋದು ಬಹಳ ಮುಖ್ಯ ಅಂತೀರಾ,
ಇಲ್ಲಿರ್ಬೇಕು. ಕುಂಕುಮ ಇಟ್ಟಿ ಬಳೆ ಇಟ್ಟಿ ಹೂವ ಎಲ್ಲ ಹಾಕೊಂಡು ಒಳ್ಳೆ ಸೀರೆ ಉಟ್ಕೊಂಡು ಹೋಗ್ಬಿಟ್ರೆ ಪತಿವ್ರತೆ ಆಗೋದಿಲ್ಲ ಸರ್. ಮಾಡಿ ಗಂಡಸ್ರಿಗೂ, ಹೆಣ್ಮಕ್ಳಿಗೆ ಮಾತ್ರ ಯಾಕೆ ಸರ್ ಕಾಲುಂಗ್ರ ತಾಳಿ ಬಳೆ? ಏ ತಾಳಿ ಹಾಕಿಲ್ಲ ಇವಳು, ಏ ಕಾಲುಂಗ್ರ ಹಾಕಿಲ್ಲ, ಆವಾಗ ಈ ಗಂಡಸ್ಗೇನು? ಅವನಿಗೆ ಕಾಲುಂಗ್ರ ತಾಳಿ ಮದ್ವೆ ಆಗಿದೆ ಅನ್ನೋದಕ್ಕೆ ಏನಿದೆ ಐಡೆಂಟಿಟಿ?
ಅದೆಲ್ಲ ಕೆಲವೊಂದು ಸಂಪ್ರದಾಯವಾಗಿ ಬಹಳ ಹಿಂದಿನಿಂದ ನಡ್ಕೊಂಡ್
ಏನ್ ಸಂಪ್ರದಾಯ ಸರ್? ಹಾಗಾದ್ರೆ ನೀವು ಎಷ್ಟು ಜನನಾದ್ರೂ ಅಫೇರ್ ಇಟ್ಕೊಬೋದು, ಎಷ್ಟು ಜನನಾದ್ರೂ ಮದ್ವೆ ಆಗ್ಬೋದು, ನೀವೇನಾದ್ರೂ ಅದ್ ಕಾಣ್ಬಾರ್ದು ಸಮಾಜಕ್ಕೆ.
ಅಲ್ಲ, ನಾನು ಅಫೇರ್ ವಿಚಾರ ಕೇಳ್ತಾ ಇಲ್ಲ, ಜಸ್ಟ್ ಒಂದು ಕುಂಕುಮದ ವಿಚಾರ. ಸಾಮಾನ್ಯವಾಗಿ ಈಗ ಹಿಂದೂ ಅಂದಾಗ ಏನಂತ ಗೊತ್ತಾಗುತ್ತೆ ಮೇಡಮ್? ಮುಖ ನೋಡಿದ ತಕ್ಷಣ ಅವ್ರು ಹಿಂದೂನ ಮುಸ್ಲಿಮ ಅಂತ ಒಂದು ಐಡೆಂಟಿಟಿ ಸಿಗೋದು. ಕೆಲವೊಬ್ರು ಮುಸಲ್ಮಾನರು ಟೋಪಿ ಹಾಕಿದ ತಕ್ಷಣ ನಾವು ಐಡೆಂಟಿಫೈ ಮಾಡ್ಬಿಡ್ತೀವಿ ಇವ್ರು ಮುಸಲ್ಮಾನರು. ಸೊ ಅದು ಡೈರೆಕ್ಟ್ ಆಗಿ ಗೊತ್ತಾಗುವಂಥದ್ದು. ಅಟ್ಲೀಸ್ಟ್ ಒಂದು ಕುಂಕುಮ ಇದ್ರೆ ಹಿಂದೂ ಹೆಣ್ಣು ಮಗಳು ಅನ್ನೋದು ಗೊತ್ತಾಗತ್ತಲ್ವಾ?
ಅದು ನಮ್ಮ ಇಷ್ಟ. ಕುಂಕುಮ ಯಾಕೆ ಇಡ್ಬೇಕು? ಕುಂಕುಮದಲ್ಲೂ ಕಲಬೆರಕೆಗಳಿದಾವೆ, ಗೊತ್ತಿದ್ಯಾ ನಿಮ್ಗೆ?
ಅಂದ್ರೆ ನೀವು ನಿಮ್ಗೇನ್ ಇಷ್ಟ ಬರುತ್ತೆ ಅಷ್ಟೇ ಮಾಡೋದು.
ಹೌದು, ಅದು ನನ್ನ ಲೈಫು.
ನಾನು ಕುಂಕುಮ ಇಡ್ತೀನೋ, ಅರ್ಶಿನ ಇಡ್ತೀನೋ, ಬಟ್ಟೆ ಇಡ್ತೀನೋ, ಇಡೋದಿಲ್ವೋ. ಇವತ್ತು ಸುಮಾರು ಜನ ಹೇಳ್ತಾರೆ, ಕೆಲವರು ನಾನು ಅವ್ರ ಮೇಲೆ ಅಲಿಗೇಷನ್ಸ್ ಮಾಡ್ದೋಗ, ಸತ್ಯ ಸತ್ಯತೆ ಹೇಳ್ದೋಗ, ಏ ಇವಳು ಕರ್ನಾಟಕದವಳು ಅಲ್ಲ, ಇವಳು ಬೇರೆ ರಾಜ್ಯದವಳು, ಬೇರೆ ಊರವಳು, ಇವಳು ಕನ್ನಡದವಳೆ ಅಲ್ಲ ಅಂತ ಹೇಳಿ. ಅದು ನಿಮ್ಮ ತಕ್ಕಂಗೆ ನೀವು ಮಾತಾಡ್ತಾರೆ. ನಾನು ಪಕ್ಕಾ ಲೋಕಲ್ಲು, ಪಕ್ಕಾ ಬೆಂಗಳೂರು, ಪಕ್ಕಾ ಕರ್ನಾಟಕದವಳು, ಇಲ್ಲಿನವಳೆ, ನಾನು ಕನ್ನಡದವಳೆ, ನಾನು ಹಿಂದೂ ಹೆಣ್ಣು ಮಗಳೇ. ಅದು ಕುಂಕುಮ ಹಿಟ್ಟಿ, ಬಳೆ ಹಾಕಿ, ಹೂವು ಮುಟ್ಟಿ, ಸೀರೆ ಹುಟ್ಟಿ ತೋರಿಸ್ಕೊಬೇಕನ್ನೋದೇನಿಲ್ಲ. ಇವತ್ತು ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫೋಟೋಸ್ ತುಂಬ ಕೆಟ್ಟದಾಗಿ ಪ್ರಚಾರ ಕೊಡ್ತಾ ಇರೋದು. ನಾನು ತುಂಬ ಬಂಡಿ ಮಾಕಾಳಮ್ಮ ಭಕ್ತೆ. ನಾನು ಆ ದೇವರ ಮುಂದೆ ಯಾವ ಫೋಟೋಸ್ ಇದ್ದೇನೆ ಆ ಫೋಟೋಸ್ನೇ ಹಾಕಿ, ದೇವ್ರು ನನ್ನ ಹಿಂದೆ ಇದೆ, ನಾನು ಮುಂದೆ, ಆ ಫೋಟೋಸ್ನೇ ಹಾಕಿ ತುಂಬ ತುಚ್ಛವಾಗಿ ಸ್ಯಾರಿ ಉಟ್ಟಿರುವಂಥ ಫೋಟೋಸ್ನೇ ನನ್ನ ತುಂಬ ಕೆಟ್ಟದಾಗಿ ಪ್ರಚಾರ ಕೊಡ್ತಾ ಇರೋದು. ಹಾಗಾದ್ರೆ ಎಲ್ಲಿದೆ ಸೀರೆಗೆ ಬೆಲೆ? ಅಲ್ಲಿ ಕುಂಕುಮ ಇದೆ, ಅಲ್ಲೆಲ್ಲಿದೆ ಬೆಲೆ? ಹಿಂದೆಗಡೆ ದೇವ್ರಿದ್ದಾರೆ, ಅಲ್ಲೆಲ್ಲಿದೆ ಬೆಲೆ? ಕೆಟ್ಟದು ಹಾಕಬೇಕು, ಕೆಟ್ಟದು ಮಾಡ್ಬೇಕಂದ್ರೆ ಅದು ಹೆಣ್ಣು ಎಷ್ಟೇ ಒಳ್ಳೆಯವಳಾಗಿರ್ಲಿ, ಅದೆಂತ ಚಂದ ಇರುವಂಥ ಫೋಟೋನೇ ಇರಲಿ, ಅದು ಕೆಟ್ಟದಾಗಿ ಪ್ರಚಾರ ಕೊಡುವಂಥ ಕೆಲ ನೀಚರು ಇರ್ತಾರೆ.
ಅಂದ್ರೆ ಏನಿದ್ರು ಮಾತಾಡ್ತಾರೆ, ಮಾತಾಡ್ಬೇಕಾಗಿರೋರು ಅಂತೀರಾ
ಸರ್? ಅವ್ರಿಗೆ ಏನ್ ಗೊತ್ತಾ ಸರ್, ಇವಾಗ ನಾನು ನೀವು ಕರೆದ್ರಿ, ನಾನು ಧಾರಾಳವಾಗಿ ಬಂದೆ, ಆಯ್ತಾ? ಎಲ್ಲೋ ಕುತ್ಕೊಂಡು ಯಾವುದೋ DP ಹಾಕೊಂಡು ಯಾವುದೋ ಹೆಸರಿಟ್ಕೊಂಡು ಕಮೆಂಟ್ ಹಾಕೋದಲ್ಲ ಸರ್. ನೇರವಾಗಿ ನಾನು ನಿಮ್ಗೆ ಹೇಳಿದ್ನಲ್ಲ, ನೇರವಾಗಿ ನನ್ನ ಪ್ರಶ್ನೆ I like questioning. ನನಗೆ ಪ್ರಶ್ನೆ ಕೇಳಬೇಕು, ಏ ನಿನ್ನ ಮೇಲೆ ಹಿಂಗೆ ಅಲಿಗೇಷನ್ಸ್ ಬರ್ತಾ ಇದೆ ಹೌದಾ ಅನ್ಬೇಕು, ನಾನು ಉತ್ತರ ಕೊಡೋಕೆ ರೆಡಿ ಇರ್ತೀನಿ. ಇಲ್ಲ ನೀವು ಯಾರು ಅಲಿಗೇಷನ್ಸ್ ಮಾಡ್ತಿರಲ್ಲ, ವಿತ್ ಡಾಕ್ಯುಮೆಂಟ್ ಕುತ್ಕೊಳ್ಳಿ, ಈ ಥರ ಹಿಂಗಿದೆ ಏನಮ್ಮ ಇದು ಅಂತ. I am ready to answerable, I am ready to answerable. ಭಯ ಯಾಕೆ?